ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾನು ನೀರು ಪ್ರಬಂಧ, ಈ ಪ್ರಬಂಧ ಇಷ್ಟ ಆದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಪೀಠಿಕೆ: ನೀರು ಒಂದು ಅತ್ಯಮೂಲ ಅಮೂಲ್ಯವಾದ ನೈಸರ್ಗಿಕ ಸಂಪತ್ತು. ಭೂಮಿಯ ಮೇಲಿರುವ ಎಲ್ಲ ಜೀವಿಗಳು ನೀರನ್ನು ಅವಲಂಬಿಸಿವೆ. ನೀರು ಇಲ್ಲದೆ ಜೀವಿಸಲು ಸಾಧ್ಯವಿಲ್ಲ. ನೀರು ಬೇಕು. ನೀರು ಅಮೂಲ್ಯವಾದದ್ದು. ಆದ್ದರಿಂದ ನೀರನ್ನು ಜಾಗರೂಕತೆಯಿಂದ ಬಳಸಬೇಕು. ವಿವರಣೆ: ಭೂಮಿಯ ಮೇಲಿರುವ ಮೂಲಭೂತ ವಸ್ತುಗಳಲ್ಲಿ ನೀರು ಒಂದು. ಇದನ್ನು ಹೈಡ್ರೋಜನ್ ಹೈಡ್ರೋಜನ್ ಮಾನಾಕ್ಸೈಡ್ ಎಂದು ಕರೆಯುವರು. ಜೀವ ಪೋಷಣೆ ಮತ್ತು ಉಳಿವಿನಲ್ಲಿ ನೀರು ಮಹತ್ವದ ಪಾತ್ರ ವಹಿಸಿದೆ. ನೀರಿಲ್ಲದೆ ಭೂಮಿಯಲ್ಲಿ ಜೀವನ ಊಹಿಸುವುದು ಅಸಾಧ್ಯ. ನಮ್ಮ ದೇಹದ ಎರಡನೇ ಮೂರು ಭಾಗ ಮತ್ತು ರಕ್ತದ ಒಂಬತ್ತನೇ ಹತ್ತು ಭಾಗ ನೀರಿನಿಂದ ಕೂಡಿದೆ. ಸಾಗರ, ಸರೋವರ, ಸಮುದ್ರ ಮತ್ತು ನದಿಗಳು ನೀರನ್ನು ಆಕರಗಳಾಗಿವೆ. ನೀರಿನ ಅಗೋಚರವಾದ ನೀರಾವಿ ವಾತಾವರಣದಲ್ಲಿದೆ. ತಂಪು ಪ್ರದೇಶಗಳಲ್ಲಿ ನೀರು ಮಂಜುಗಡ್ಡೆಯ ರೂಪದಲ್ಲಿ ಘನ ಸ್ಥಿತಿಯಲ್ಲಿದೆ. ಭೂಮಿಯ ತಾಪವನ್ನು ನಿಯಂತ್ರಿಸುವಲ್ಲಿ ಇದು ಪ್ರಮುಖ ಪಾತ್ರ ವಹಿಸುತ್ತದೆ. ನೀರಿನ ಲಕ್ಷಣಗಳು: ಶುದ್ಧ ನೀರು, ಬಣ್ಣ ಇಲ್ಲದೆ ಪಾರದರ್ಶಕ ದ್ರವ, ವಾಸನೆ ಹಾಗೂ ರುಚಿ ಇಲ್ಲದೆ ದ್ರವ. ನೀರು ಒಂದು ಸಂಯುಕ್ತವಾದದ್ದು. ಇದು ನೀರಿನ ಅಣುಸೂತ್ರ ಎಚ್ ಟು ಒ. ನೀರಿನ ಸಂರಕ್ಷಣೆ: ನೀರು ಜೀವಿಗಳ ವಿಕಾಸದಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ನೀರಿಲ್ಲದೆ ಜೀವಿಗಳು ಬದುಕಲು ಸಾಧ್ಯವಿಲ್ಲ. ಮಾನವನು ನೀರನ್ನು ಗೃಹ ಕೃತ್ಯಗಳಿಗಷ್ಟೇ ಅಲ್ಲದೆ ಕೃಷಿ, ಕೈಗಾರಿಕೆ, ಜಲವಿದ್ಯುತ್ ಉತ್ಪಾದನೆಯಂಥ ಉದ್ದೇಶಗಳಿಗೆ ಬಳಸುತ್ತಿದ್ದಾನೆ. ಈ ಎಲ್ಲ ಉದ್ದೇಶಗಳಿಗೆ ನಿರಂತರವಾಗಿ ದೊರೆಯುತ್ತಿರುವ ಈ ನೀರು ನವೀಕರಿಸಲ್ಪಡುವ ಸಂಪನ್ಮೂಲವಾಗಿದೆ. ನೀರಿನ ಅಭಾವಕ್ಕೆ ಮುಖ್ಯ ಕಾರಣಗಳು: ಜನಸಂಖ್ಯಾ ಸ್ಫೋಟ. ಜನಸಂಖ್ಯಾ ಹೆಚ್ಚಳದಿಂದಾಗಿ ನೀರಿನ ಬಳಕೆಯು ನಿರಂತರವಾಗಿ ಹೆಚ್ಚುತ್ತಿದೆ. ಇದು ನೀರಿನ ಅಭಾವಕ್ಕೆ ಕಾರಣವಾಗುತ್ತದೆ. ಮಳೆಯ ಅಸಮಾನ ಹಂಚಿಕೆ. ನೀರಿನ ಪ್ರಮುಖ ಆಕರವಾದ ಮಳೆಯು ಎಲ್ಲ ಕಡೆಗಳಲ್ಲೂ ಸಮವಾಗಿ ಬೀಳುವುದಿಲ್ಲ. ಕೆಲವು ಕಡೆ ಅತಿ ಹೆಚ್ಚು ಮತ್ತು ಅತಿ ಕಡಿಮೆ ಸಾಧಾರಣ ಬೀಳುತ್ತದೆ. ಇದು ಇದೇ ಒಂದು ದೊಡ್ಡ ಸಮಸ್ಯೆಯಾಗಿದೆ. ಅಂತರ್ಜಲ ಮಟ್ಟದ ಕುಸಿತ. ಅಂತರ್ಜಲವು ಭೂಮಿಯ ಒಳಗಿರುವ ನೀರನ್ನು ಆಕರವಾಗಿದೆ. ಅಂತರ್ಜಲವನ್ನು ತೆರೆದು ಬಾವಿ ಅಥವಾ ಕೊಳವೆ ಬಾವಿಗಳ ಮೂಲಕ ಪಡೆದುಕೊಳ್ಳಲಾಗುತ್ತದೆ. ಕೆಲವು ಭಾಗಗಳಲ್ಲಿ ಅಂತರ್ಜಲ ಪೂರ್ಣವಾಗಿ ಬತ್ತಿ ಹೋಗುತ್ತದೆ. ಜಲಮಾಲಿನ್ಯ.
ಜಲಮಾಲಿನ್ಯವು ಒಂದು ಗಂಭೀರ ಸಮಸ್ಯೆಯಾಗಿದೆ. ಸಾರ್ವತ್ರಿಕ ದ್ರಾವಕವಾದ ನೀರು ತನ್ನೊಡನೆ ಸೇರುವ ಹಾನಿಕಾರಕ ವಸ್ತುಗಳನ್ನು ಕರಗಿಸಿಕೊಂಡು ಮಲಿನವಾಗುತ್ತದೆ. ಇವೆಲ್ಲ ನೀರಿನ ಅಭಾವಕ್ಕೆ ಮುಖ್ಯ ಕಾರಣಗಳು. ಜನಸಂಖ್ಯಾ ಸ್ಫೋಟ, ಮಳೆಯ ಅಸಮಾನ ಹಂಚಿಕೆ, ಅಂತರ್ಜಲ ಮಟ್ಟದ ಕುಸಿತ, ಜಲಮಾಲಿನ್ಯ ಇವು ನೀರಿನ ಅಭಾವಕ್ಕೆ ಮುಖ್ಯ ಕಾರಣಗಳಾಗಿವೆ. ನೀರು ಪ್ರಬಂಧ, ನೀರಿನ ಲಕ್ಷಣಗಳು, ನೀರಿನ ಸಂರಕ್ಷಣೆ, ನೀರಿನ ಅಭಾವಕ್ಕೆ ಮುಖ್ಯ ಕಾರಣ. ಈ ಪ್ರಬಂಧ ನಿಮಗೂ ಇಷ್ಟ ಆದರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.